Hi friends, welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಟಾಪಿಕ್ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು, ಮಾನ್ಸೂನಲ್ಲಿ ನಾವು ಯಾವ ಕಡೆ ಟ್ರಿಪ್ ಹೋಗಿದ್ವಿ ಅಂತ ಹೇಳ್ಬಿಟ್ಟು, ಯಾಕೆ ಹೋಗಬೇಕು ಮಾನ್ಸೂನಲ್ಲೇ ಅಂತಲೂ ಹೇಳ್ತೀನಿ ನಿಮಗೆ. ನಾವು ಮೊದಲಿಗೆ ಹೊನ್ನಾವರ ಸೈಡ್ ಹೋಗಿದ್ವಿ. ಹೊನ್ನಾವರ ಬೀಚ್ಗೆ ಫಸ್ಟ್ ಹೋಗಿದ್ವಿ. ಅಲ್ಲಂತೂ ಮಾನ್ಸೂನಲ್ಲಂತೂ ಎಷ್ಟು ಅಲೆಗಳು ಹತ್ರನೇ ಬರುತ್ತೆ ಅಂತ ಹೇಳಿದ್ರೆ, ಮಾಮೂಲಿ ಸೀಸನಲ್ಲಿ ನಾವು ಹೋದರೆ, ಬೇರೆ ಸೀಸನಲ್ಲಿ ಮಾನ್ಸೂನ್ ಬಿಟ್ಟು ಬೇರೆ ಸೀಸನಲ್ಲಿ ಹೋದರೆ ತುಂಬಾ ದೂರ, ಒಂದು ಟೂ ಹಂಡ್ರೆಡ್ ಮೀಟರ್ಸು ಹಿಂದೆ ಅಲೆ ಇರುತ್ತೆ. ಇವಾಗ ಗಾಳಿ ರಭಸಕ್ಕೆ ಮುಂದೆನೇ ಬರುತ್ತೆ, ನಿಮ್ಮ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಮುಂದೆನೇ ಬರುತ್ತೆ. ಹಾಗಾಗಿ ಬೋಟಿಂಗೆಲ್ಲ ಇರೋದಿಲ್ಲ. ಬೋಟಿಂಗ್ ಇಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಿದ್ವಿ. ಇನ್ನೊಂದು ಸಲ ಬೋಟಿಂಗ್ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವು ಮ್ಯಾಂಗ್ರೋವ್ ಬೋರ್ಡ್ ವಾಕ್ ಇದೆಯಲ್ಲ, ಅಲ್ಲಿಗೆ ಹೋದ್ವಿ. ಅಲ್ಲಿಂದ ಒಂದು ಹೊನ್ನಾವರ ಫಸ್ಟ್ ಮೇಯ್ನ್ ಬೀಚಿಂದ ಒಂದು ಐದಾರು ಕಿಲೋಮೀಟರ್ ಆಗ್ಬೋದು ಅಷ್ಟೇ ಹೋಗಿದ್ವಿ ಮ್ಯಾಂಗ್ರೋವ್ ಬೋರ್ಡ್ ವಾಕಿಗೆ. ತುಂಬಾ ಚೆನ್ನಾಗಿತ್ತು. ಮಾನ್ಸೂನಲ್ಲಂತೂ ತುಂಬಾ ಮಳೆ ಬರ್ತಿತ್ತು ನಾವು ಹೋದಾಗ. ಆದರೆ ಆ ಬೋರ್ಡ್ ವಾಕ್ ಮೇಲೆ ಜಾರೋದು ಆ ಥರ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೀಟಾಗಿ ಎಲ್ಲ ಜೋಡಿಸಿಟ್ಟಿದ್ದಾರೆ. ಕೆಲವೊಂದು ಕಡೆ ಮುರಿದೋಗಿದೆ. ಒಂದೂವರೆ ಕಿಲೋಮೀಟರಷ್ಟು ನಾವು ವಾಕ್ ಮಾಡ್ಕೊಂಡು ಹೋಗಿದ್ವಿ. ಅದಾದಮೇಲೆ ಮಿರ್ಜಾನ ಫೋರ್ಟ್ ಅಂತ ಹೇಳಿಬಿಟ್ಟು ಯಾಣ ಹೋಗೋ ರೂಟಲ್ಲಿ ಸಿರ್ಸಿ ಅದೊಂದು ಡಿವೈಡ್ ಬರುತ್ತೆ. ಈ ಕಡೆ ಗೋಕರ್ಣ ಹೋಗ್ಬೇಕಾದ್ರೆ ಒಂದು ರೂಟಲ್ಲಿ ಬರುತ್ತೆ, ಆ ಕಡೆ ಅಲ್ಲಿಂದ ಹೋಗಿದ್ವಿ ನಾವು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಯಾಣಕ್ಕೆ ಹೊರಟ್ವಿ. ಅರೌಂಡ್ ಒನ್ ಓ ಕ್ಲಾಕ್ ಏನೋ ಆಗಿತ್ತು, ಟ್ವೆಲ್ ತರ್ಟಿ ಏನೋ ಆಗಿತ್ತು. ತುಂಬಾ ಮಳೆ ಬರ್ತಿತ್ತು. ಯಾಣ ಹೋಗೋ ರೂಟಂತೂ ಒಂದು ವೆಹಿಕಲ್ ಕೂಡ ಇರಲಿಲ್ಲ ಆ ರೂಟಲ್ಲಂತೂ. ಅಂತೂ ಯಾಣ ತಲುಪಿದ್ವಿ ನಾವು. ಅಲ್ಲಂತೂ ಕಲ್ಲುಗಳು ಹತ್ತೋದು ಸ್ಲಿಪ್ ಆಗೋ ಚಾನ್ಸಸ್ ಇತ್ತು, ಬಟ್ ಸ್ಟೆಪ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿತ್ತು ಅಲ್ಲಿ ಮಾತ್ರ. ಎಲ್ಲರೂ ಅಲ್ಲಿ ಮ್ಯಾಟ್ ಕೂಡ ಹಾಕಿದ್ರು. ಅಷ್ಟು ಮೇಲೆ ಹೋಗಿ ಮ್ಯಾಟೆಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದು ಗ್ರೇಟೇ. ಅದರೊಳಗಡೆನೂ ನೀರಿತ್ತು, ನೀರೊಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮೇಲಿಂದ ಮಳೆ ಬೀಳ್ತಾ ಇದೆ ಸಣ್ಣ ಸಣ್ಣದಾಗಿ, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು ಮಾನ್ಸೂನಲ್ಲಿ ಮಾತ್ರ. ಇದ್ರ ಮೇಲೆ ಹರಿದು ಬಂದಿರೋದ್ರಿಂದ ಕಲ್ಲುಗಳೆಲ್ಲ ಫುಲ್ ಶೈನಿಯಾಗಿ ಕಾಣಿಸ್ತಿತ್ತು, ತುಂಬ ಹೊಳಿತಿತ್ತು ಒಂಥರ. ಎಲ್ಲ ಮುಗಿಸ್ಕೊಂಡು ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ನಾವು ಲಾಡ್ಜ್ ಹತ್ರ ಹೋದ್ವಿ ಸ್ಟೇ ಆಗಲಿಕ್ಕೆ. ನೈಟ್ ಒಂದ್ಸಲ ಟೆಂಪಲ್ ಹತ್ರ ಹೋಗಿ ಬರೋಣ ಅಂತ ಹೋದ್ವಿ. ಲೈಟ್ಸ್ ಎಲ್ಲ ಹಾಕಿರ್ತಾರೆ, ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅದು ಗೋಪುರ ಅಂತೂ. ಬೆಳಿಗ್ಗೆ ಹೋಗಿದ್ವಿ, ಒಳ್ಳೆ ಡ್ರೋನಲ್ಲಿ ಶೂಟ್ ಮಾಡೋ ಥರ ಇದೆ ನೋಡಿ ಇದು. ನೈಟು ಅದು ಸೆವೆನ್ ಓ ಕ್ಲಾಕಿಂದ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಕ್ಲೋಸ್ ಆಗಿರುತ್ತಂತೆ ಲಿಫ್ಟು. ಬೆಳಿಗ್ಗೆ ಹೋಗಿದ್ವಿ, ಅದಕ್ಕೋಸ್ಕರ ಬೆಳಿಗ್ಗೆ ಸಿಕ್ತು. ನಾವು ಸೆವೆನ್ ಓ ಕ್ಲಾಕ್ ಅಷ್ಟರಲ್ಲೇ ರೀಚ್ ಆಗಿದ್ವಿ. ಬೆಳಿಗ್ಗೆನೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಹೋಗಿದ್ವಿ.
ಸೆವೆಂಟೀನ್ ಫ್ಲೋರ್ ಇದೆ ಅದು ಫ್ರೆಂಡ್ಸ್. ತುಂಬ ಹೈಟಲ್ಲಿದ್ದೀವಿ ಅಂತ ಹೇಳ್ಸುತ್ತೆ. ತುಂಬಾ ಚೆನ್ನಾಗಿತ್ತು ವ್ಯೂ ಮಾತ್ರ. ನೀವು ಮಿಸ್ ಮಾಡ್ಕೋಬೇಡಿ, ಆ ಕಡೆ ಹೋದರೆ ಹೋಗಿ. ಇನ್ನು ಸಂಜೆ ಆಗ್ತಾ ಓಮ್ ಬೀಚ್ಗೆ ಹೋದ್ವಿ ನಾವು. ಸ್ಟೇಯಿಂಗ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಕುಡ್ಲ ಬೀಚ್ಗೆ ಹೋಗಿ ಸ್ಟೇ ಆದ್ವಿ. ಒಂದು ರೆಸಾರ್ಟ್ ಇದು, ತುಂಬಾ ಕಾಸ್ಟ್ಲಿ ರೆಸಾರ್ಟ್ ಇದು. ಒನ್ ಡೇಗೇನೆ ಫೈ ಫೈವ್ ಆ್ಯಂಡ್ ಹಾಫ್ ಏನೋ ಚಾರ್ಜಸ್ ಇತ್ತು. ಅಷ್ಟನ್ನು ಪೇ ಮಾಡಿ ಒನ್ ನೈಟ್ ಇರಲಿ ಪರವಾಗಿಲ್ಲ, ಹೊರಗಡೆ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ಆಗಿದ್ವಿ. ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಎದ್ಬಿಟ್ಟು ನಮ್ಮ ಹಸ್ಬೆಂಡು ನಾವು ಸುಮ್ಮನೆ ಬೀಚಲ್ಲಿ ವಾಕ್ ಮಾಡ್ತಾಯಿದ್ದೀವಿ. ಇಲ್ಲಿ ಏನು ರಿಸ್ಟ್ರಿಕ್ಷನ್ಸ್ ಮಾಡಲ್ಲ ಅಷ್ಟೊಂದು. ನೈನ್ ಓ ಕ್ಲಾಕ್ವರೆಗೂ ಏನೂ ರಿಸ್ಟ್ರಿಕ್ಷನ್ ಮಾಡಲ್ಲ, ಓಡಾಡ್ಬೋದು ಆರಾಮಾಗೆ. ಅಂದರೆ ತುಂಬ ಡೀಪ್ಗೆ ಹೋಗಬಾರ್ದು, ಯಾಕಂದರೆ ತುಂಬ ಅಲೆ ರಭಸ ಇರೋದ್ರಿಂದ ಎಳ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿಡ್ತಾ ಇರಲಿಲ್ಲ ಯಾರೂ. ಸುಮ್ಮನೆ ವಾಕ್ ಮಾಡ್ತಾ ಇದ್ವಿ. ಪಾಪಗೂ ತುಂಬ ಚೆನ್ನಾಗಿ ಖುಷಿಯಾಯಿತು. ಅದಾದಮೇಲೆ ನಾವು ಮಧ್ಯಾಹ್ನ ಲಂಚ್ಗೆ ಹೋಮ್ ಬೀಚ್ ಕಡೆ ಹೋದ್ವಿ. ಅಲ್ಲಿ ನಮಸ್ತೆ ರೆಸ್ಟೋರೆಂಟ್ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟೇ ಆಗ್ಬೋದಾಗಿತ್ತು. ನಮಗೆ ಆ ಕಡೆ ಹೋಗಲಿಕ್ಕೆ ನಮಗೆ ಗೊತ್ತಾಗಲಿಲ್ಲ ಫಸ್ಟ್ ಟೈಮ್ ಹೋಗಿದ್ದರಿಂದ. ನೆಕ್ಸ್ಟ್ ಟೈಮು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಅದೇ ರೆಸಾರ್ಟಲ್ಲಿ ಸ್ಟೇ ಆಗಬಹುದು. ಇಲ್ಲಂತೂ ಕುತ್ಕೊಂಡು ವ್ಯೂ ಮಾಡ್ತಾ ಊಟ ಮಾಡ್ತಾಯಿದ್ರೆ ಅದ್ರ ಮಜಾನೇ ಬೇರೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ಹೇಳಿದ್ದು ನೀವು ಮಾನ್ಸೂನ್ ಟೈಮಲ್ಲೇ ಹೋಗಿ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿತ್ತು ಮಾತ್ರ ವ್ಯೂ. ನಾವು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಿಗೆ ಹೋದವರು ತ್ರೀ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. ತುಂಬಾ ಚೆನ್ನಾಗಿತ್ತು ವ್ಯೂಸು ರೀತಿಯಾಗಿತ್ತು ಅವತ್ತು. ಅದನ್ನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Love you all.